ಒಂದೇ ಜಮೀನಿನಿಂದ ಇನ್ನಷ್ಟು ಬೆಳೆಯನ್ನು ಹೇಗೆ ಪಡೆಯಬಹುದು? ಪ್ರತಿ ಏಕರೆಗೂ ಅದರ ನಿಜವಾದ ಸಾಮರ್ಥ್ಯವನ್ನು ತೆರೆದು ಹೆಚ್ಚು ಬೆಳೆಸಿ, ಹೆಚ್ಚು ಸಂಪಾದಿಸಿ ನಿಮ್ಮ ಭವಿಷ್ಯವನ್ನು ಬದಲಿಸಬಹುದು. ಆದರೆ ಕಡಿಮೆ ಗುಣಮಟ್ಟದ ಡ್ರೋನ್ಗಳು ತಪ್ಪಾಗಿ ಸಿಂಪಡಿಸಿ ನೆರೆಹೊರೆಯ ಹೊಲಗಳಿಗೆ ಹಾನಿ ಮಾಡುತ್ತವೆ. ಓವರ್ ಸ್ಪ್ರೇ, ಅಂಡರ್ ಸ್ಪ್ರೇ, ರೈತನ ನಂಬಿಕೆ ಕುಸಿಯುತ್ತದೆ, ಆಪರೇಟರ್ ಆದಾಯ ಕಡಿಮೆಯಾಗುತ್ತದೆ, ಲಾಭ ಕಡಿಮೆಯಾಗುತ್ತದೆ, ನಂಬಿಕೆ ಮುರಿದು ಹೋಗುತ್ತದೆ, ಆದಾಯ ಕುಗ್ಗುತ್ತದೆ. ಹೆಚ್ಚು ತಾಣಗಳಲ್ಲಿ ಹೈ ಟೆನ್ಷನ್ ಲೈನ್ಗಳು ಇದ್ದರೆ ಕಡಿಮೆ ದರ್ಜೆಯ ಡ್ರೋನ್ಗಳು ನಿಯಂತ್ರಣ ಕಳೆದುಕೊಳ್ಳುತ್ತವೆ, ಕೆಳಗೆ ಬಿದ್ದು ಹೋಗುತ್ತವೆ. ಅದ್ರ ಜೊತೆಗೆ ಒಂದು ಬ್ಯಾಟ್ರಿಯಲ್ಲಿ ಕೇವಲ ಒಂದು ಅಥವಾ ಎರಡು ಎಕರೆ ಮಾತ್ರ ಸಿಂಪಡಿಸಬಲ್ಲವು. ಹೆಚ್ಚುವರಿ ಬೇಡಿಕೆಗೆ ಸೇವೆ ನೀಡಲು ಸಾಧ್ಯವಿಲ್ಲ. ಹ, ರೈತನ ಆದಾಯವನ್ನೇ ಕಡಿತಗೊಳಿಸುತ್ತವೆ. ಆದರೆ ಪರಿಹಾರ ಇಲ್ಲಿದೆ. ಕೃಷಕ್ ಟೂ ಐ. ಪ್ರತಿ ಹಾರಾಟದಲ್ಲೂ ನಿಖರತೆ, ಪ್ರತಿ ಸಿಂಪಡಿಸುವಿಕೆಯಲ್ಲಿ ಸ್ಥಿರ ಫಲಿತಾಂಶ, ಸಂಪೂರ್ಣ ಸ್ವಯಂಚಾಲಿತ, ಟೇಕಾಫ್ನಿಂದ ಲ್ಯಾಂಡಿಂಗ್ವರೆಗೆ, ಆಧುನಿಕ ಜಿಎನ್ಎಸ್ಎಸ್ನಿಂದ ಸುರಕ್ಷಿತ ನ್ಯಾವಿಗೇಷನ್, ಅಸಮವಾದ ಹೊಲಗಳಲ್ಲೂ ಸ್ವಯಂ ಎತ್ತರ ಹೊಂದಿಸಿಕೊಳ್ಳುವ ಸ್ಪ್ರೇ, ಒಂದು ಚಾರ್ಜ್ನಲ್ಲಿ ನಾಲ್ಕು ಎಕರೆವರೆಗೆ ಸಿಂಪಡಿಸುವ ಸಾಮರ್ಥ್ಯ, ಅಡೆತಡೆಗಳನ್ನು ತಪ್ಪಿಸುವ ಬುದ್ಧಿವಂತ ತಂತ್ರಜ್ಞಾನ, ಈಗಾಗಲೇ ಸಿಂಪಡಿಸಿದ ಪ್ರದೇಶಗಳನ್ನು ಬಿಟ್ಟು ಹೋಗುವ ಸ್ಮಾರ್ಟ್ ವ್ಯವಸ್ಥೆ, ಮೂವತ್ತು ಸೆಂಟಿಮೀಟರ್ಗಳಷ್ಟು ಸೂಕ್ಷ್ಮ ನಿಖರತೆ. ಇದು ಕೇವಲ ಡ್ರೋನ್ ಅಲ್ಲ, ಇದು ರೈತನ ನಂಬಿಕೆ, ಬೆಳೆ, ಆದಾಯ ಎಲ್ಲವನ್ನೂ ಹೆಚ್ಚಿಸುವ ಶಕ್ತಿ. ಕೃಷಕ್ ಟೂ ಐ, ರೈತನ ನಾಳೆಯನ್ನು ಬದಲಿಸುವ ಡ್ರೋನ್.